Hi friends, welcome back to the channel Krupa Malnad. ನಾನು ಕೃಪಾ. ನೆನ್ನೆದೇ ಇದು ಕಂಟಿನ್ಯೂಯೇಷನ್ ವ್ಲಾಗ್ ಇದು. ನೆನ್ನೆ ಬನ್ಸಿಗೆ ಅಂತ ನೆನೆಸಿಟ್ಟಿದ್ವಿ ಅಲ್ಲ, ಅದ್ರ ಕತೆ ನೋಡಿ ಹೆಂಗಾಗಿದೆ ಅಂತ. ಚಿನ್ನಿ ಮತ್ತೆ ಸಕ್ಕರೆ ಹಾಕಿದ್ಲಲ್ವ, ಅದು ಪೂರ್ತಿ ತೆಳ್ಳಗಾಗ್ಬಿಟ್ಟಿತ್ತು. ನಾವು ಹಿಂಗಾಗಿದ್ದು ನೋಡಿ ನಮ್ಮನೆಯವರು ಮೈದಾ ಹಿಟ್ಟನ್ನು ತಂದು ಕೊಟ್ಟರು. ಆದರೆ ನಾನು ಮೈದಾ ಮಿಕ್ಸ್ ಮಾಡಲಿಲ್ಲ. ಮತ್ತು ತಿನ್ನೋಕ್ಕೂ ಬರುತ್ತೋ ಇಲ್ವೋ, ಇದು ಹೆಂಗಿದ್ರೂ ವೇಸ್ಟೇ ಅಂತ ಹೇಳಿ ನೋಡೋಣ ಅಂತ ಮಾಡ್ತಾಯಿದ್ದೀವಿ. ಚಿನ್ನಿ ನಾನು ಸೇರಿ. ರೊಟ್ಟಿ ಮಿಷನಿಗೆ ಹಾಕ್ತಾಯಿಲ್ಲ, ಹಾಗೆಯೇ ಕೈಯಲ್ಲೇ ಚಿನ್ನಿಗೆ ಉದ್ಕೊಡು ಅಂದೆ. ಅದು ಉದ್ದಕ್ಕೆ ಬರ್ತಿರಲಿಲ್ಲ, ತುಂಬ ತೆಳುವಾಗ್ಬಿಟ್ಟಿತ್ತಲ್ಲ ಹಾಗಾಗಿ. ಆಮೇಲೆ ಏನು ಮಾಡಿದ್ವಿ ಅಂದರೆ ಸ್ವಲ್ಪ ಕೈಗೆ ಅಕ್ಕಿ ಹಿಟ್ಟು ಹಚ್ಕೊಂಡು ಈ ಥರ ಎಣ್ಣೆ ಜಾಸ್ತಿ ಹಾಕಿ ಬರೀ ಕೈಯಲ್ಲಿ ಪ್ರೆಸ್ ಮಾಡಿದ್ರೆ ಸಾಕು, ದಪ್ಪ ಒಳ್ಳೆ ಚೆನ್ನಾಗಿ ಸ್ಪ್ರೆಡ್ ಆಗ್ತಾಯಿತ್ತು. ಚೂರು ಗಟ್ಟಿಯಾಗಿದ್ದರೆ ತುಂಬ ಚೆನ್ನಾಗಿ ಆಗ್ತಾಯಿತ್ತು, ಉಬ್ಬುತ್ತಾನೇ ಇರಲಿಲ್ಲ. ಎಷ್ಟು ಚೆನ್ನಾಗೇ ಉಬ್ಬುತ್ತೆ ಅಲ್ವಾ, ಹಾಗಾಗಿತ್ತು. ಇವತ್ತೊಂಥರ ಎಡವಟ್ಟಾದಂಗೆ ಆಗಿಬಿಡ್ತು. ನಾನು ಒಂದೇ ಬಾಳೆಹಣ್ಣು ಹಾಕಿದ್ರೆ ಚೆನ್ನಾಗಿ ಆಗ್ತಾಯಿತ್ತು ಅದು. ನಾನು ಎರಡು ಬಾಳೆಹಣ್ಣು ಹಾಕಿ ತಪ್ಪು ಮಾಡಿದೆ ಅಂತ ಆಮೇಲೆ ಅನ್ನಿಸ್ತು. ಅದು ಮೈದಾ ಹಿಟ್ಟಿದ್ದಿದ್ರೆ ಸರಿ ಆಗ್ತಾಯಿತ್ತು. ಮೈದಾ ಹಿಟ್ಟು ಹಿಂಗಾಗಿದ್ದಕ್ಕೆ ಇನ್ನೊಂದು ದಿನ ಯಾವತ್ತಾದರೂ ಮಾಡ್ತೀನಿ. ನಾನು ತುಂಬ ಸಲ ಮಾಡಿದ್ದೀನಿ ಇದನ್ನು, ಇವತ್ತು ಯಾಕೆ ಹಂಗೆ ಆಯಿತೋ ಗೊತ್ತಿಲ್ಲ. ಒಂದೊಂದು ಸಲ ಹಾಗೆ ಅಲ್ಲ, ನಾವು ಎಷ್ಟೇ ಎಕ್ಸ್ಪರ್ಟ್ ಆದರೂ ಅಡುಗೆಯಲ್ಲಿ ಒಂದೊಂದು ಹೀಗೆ ಹಾಳಾಗ್ತಿರುತ್ತೆ. ಒಂದೊಂದಂತೂ ತುಂಬಾ ದಪ್ಪ ಆಗಿತ್ತು. ನಮ್ಮ ಸಿಂಬ ಮಾತ್ರ ತುಂಬ ಆಸೆಪಟ್ಟು ತಿಂದ. ನಾವೆಲ್ಲ ಒಂದೊಂದು ಎರಡೆರಡು ತಿಂದ್ವಿ. ಇದಕ್ಕೆ ಕಾಯಿ ಚಟ್ನಿ ಕೂಡ ಮಾಡಿದ್ದೆ, ಮತ್ತು ನಾನೇನು ಭಾರಿ ಚೆನ್ನಾಗಾಗುತ್ತೆ ಅಂತ. ನಮ್ಮನೆಯವ್ರು ಮೀಟಿಂಗಿಗೆ ಹೊರಟಿದ್ರು, ಅವರನ್ನು ನಿಲ್ಲಿಸ್ಕೊಂಡು ಅವರಿಗೆ ಮಾಡಿ ಕೊಟ್ಟಿದ್ದೀನಿ. ಒಂಥರ ಪೂರಿ ಥರ ಉಬ್ಬಬೇಕದು. ಇದು ನೋಡಿ ಇಷ್ಟು ದಪ್ಪ ದಪ್ಪ ಆಗಿದೆ.
हम बना रहे हैं कैसी
ಮಾಡಿದ ಬನ್ಸ್ ನೋಡಿ ನಮ್ಮ ಮನೆಯವರು ನಗ್ತಾಯಿದ್ರು, ನಾನು ನಗ್ತಾಯಿದ್ದೆ. ಇಷ್ಟು ಉಳಿದಿದೆ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತಲೇ ಹಾಗೆ ಖಾಲಿ ಕೂಡ ಆಯಿತು. ಹಾಗೆ ಚಿನ್ನಿ ಮತ್ತು ಶ್ರೇಯು ಇಬ್ಬರು ಸೇರಿ ಇವತ್ತು ಪಿಜ್ಜಾ ತಿನ್ನೋದಕ್ಕೆ ಅಂತ ಹೋದರು. ನನ್ನನ್ನು ಕರೆದ್ರು, ನಾನು ಬರೋದಿಲ್ಲ ಅಂತ ಹೇಳಿದೆ. ಅವರಿಬ್ಬರು ಹೋಗಿ ಪಿಜ್ಜಾ ತಿಂದು ಬರ್ಗರ್ ತಿಂದು ಅವರು ಬಂದರು. ನಮ್ಮ ಅವತ್ತು ನಾನು ಮತ್ತು ನಮ್ಮನೆಯವರು ಹೋಗಿದ್ವಲ್ಲ, ಶ್ರೇಯಿನೂ ಇದ್ದಲ್ಲ, ಅಲ್ಲಿಗೇ ಹೋಗಿದ್ದರು. ಕೊಡೋದೇ ತುಂಬ ಲೇಟಾಗಿತ್ತು ಅಂತ ಹೇಳಿದ್ರು. ಅವ್ರು ಹೊರಡೋಷ್ಟೊತ್ತಿಗೆ ಮಳೆ ಜೋರಾಗಿ ಬಂತು. ಆಮೇಲೆ ಛತ್ರಿ ಹಿಡ್ಕೊಂಡು ಅವರಿಬ್ಬರೇ ಹೋಗಿ ಬಂದರು. ನನ್ನನ್ನು ತುಂಬ ಕರೆದ್ರು, ನಾ ಮೂರು ಮೂರು ಜನ ಒಂದೊಂದು ಬೈಕಲ್ಲಿ ಹೋಗೋಕ್ಕಾಗೋದಿಲ್ಲ ಅಂತ ಹೇಳಿ. ನಮ್ಮನೆಯವ್ರಿಗೆ ಹೇಳಿದೆ, ನೀವು ಹೋಗ್ಬೇಕಿದ್ರೆ ಕರ್ಕೊಂಡು ಹೋಗಿ ಅಂತ. ಅವ್ರು 6 ಗಂಟೆಗೆ ಹೊರಟಿದ್ರಲ್ಲ, ಹಾಗಾಗಿ ಇಷ್ಟು ಬೇಗ ಬೇಡ, ಒಂದು 7 ಗಂಟೆ ಹಂಗೆ ಹೋಗೋದಕ್ಕೆ ಹೇಳು ಅಂತ ಹೇಳಿದ್ರು. ಆಮೇಲೆ ಅವರಿಬ್ಬರು ಹೋಗಿ ತಿಂದು ಬಂದರು. Good morning. ಇದು ನೆಕ್ಸ್ಟ್ ಡೇ. ಇವತ್ತು ತಿಂಡಿ ಬಂದು ರೊಟ್ಟಿ ಮಾಡಿ, ತೊಂಡೆಕಾಯಿ ತುಂಬ ಇತ್ತು ನಮ್ಮ ಬಳ್ಳಿಲೇ. ಇವಾಗ ತೊಂಡೆಕಾಯಿ ತುಂಬ ಬಿಡ್ತಾ ಇದೆ. ಆದರೆ ಇನ್ನು ಮಳೆಗಾಲ ಶುರುವಾದರೆ ತೊಂಡೆಕಾಯಿ ಬೇಯಲ್ಲ ಅಂತ ಹೇಳ್ತಾರೆ. ಆದರೆ ತೊಂಡೆಕಾಯಿ ಬೇಯಿತು. ತೊಂಡೆಕಾಯಿಯಲ್ಲೇ ಇವತ್ತು ಪಲ್ಯ ಮಾಡಿ, ಎಣ್ಗಾಯಿ ಪಲ್ಯ ಮಾಡಿ, ಹಾಗೆ ಬದನೆಕಾಯಿ ಬಜ್ಜಿ ಮಾಡೋಣ ಅಂತ ಬದನೆಕಾಯಿನೂ ಕೂಡ ಆ ಕಡೆ ಸುಡೋದಕ್ಕೆ ಹಾಕಿದ್ದೀನಿ. ಇದು ಅಂಗಡೀಲಿ ಕೊಂಡಿರೋ ಬದನೆಕಾಯಿ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ನಮ್ಮನೆಯದೇ ಆದರೆ ಚೆನ್ನಾಗಿರುತ್ತೆ. ನಮ್ಮನೆಯಲ್ಲಿ ಬದನೆಕಾಯಿ ಈಗ ಬಿಡ್ತಾ ಇಲ್ಲ. ಅಂದರೆ ಬದನೆ ಗಿಡನೆಲ್ಲ ಕಡ್ದಿದ್ದೀವಿ. ಅದು ಕಡ್ದ ಮೇಲೆ ಮತ್ತೆ ಚಿಗುರಿ ಕೆಲವೊಂದು ಬಿಡುತ್ತೆ, ನೋಡಬೇಕು. ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ, ಅದನ್ನು ತೋಟಕ್ಕೆ ತೊಗೊಂಡೋಗಿ ಹಾಕಿ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಮನೆಯವರು ಇಲ್ಲ ಒಯ್ಯಲ್ಲ ಅಂತಾರೆ. ಅಲ್ಲಿ ತೋಟದಲ್ಲಿ ಏನು ಗೊತ್ತಾ, ತರಕಾರಿ ಎಲ್ಲ ಬೆಳೆಯೋಕ್ಕೆ ಬರಲ್ಲ. ತುಂಬ ಜನ ಕೇಳ್ತಾಯಿದ್ರು, ನೀವು ತೋಟದಲ್ಲಿ ತರಕಾರಿ ಬೆಳಿಬೋದಲ್ಲ ಅಂತ. ಎಲ್ಲಿ ಬೇಕಲ್ಲಿ ಹಾಗೆಲ್ಲ ತರಕಾರಿ ಬೆಳೆಯೋದಕ್ಕೆ ಬರೋದಿಲ್ಲ. ಮನೆ ಹತ್ರನೇ ತರಕಾರಿಗಳನ್ನ ಬೆಳೆಯೋದು, ತೋಟದಲ್ಲಿ ಯಾರೂ ತರಕಾರಿಗಳನ್ನ ಬೆಳೆಯೋದಿಲ್ಲ. ಯಾಕಂದರೆ ಇದು ನೀರಿನ ಹನುಕಲು ಬೀಳ್ತಿರುತ್ತಲ್ವ ಮರದ್ದು, ಹಾಗಾಗಿ ಗಿಡಗಳೆಲ್ಲ ಬೆಳೆಯೋಕ್ಕೆ ಬರೋದಿಲ್ಲ. ಕೆಲವೊಬ್ಬರಿಗೆ ಗೊತ್ತಿರಲ್ಲ, ಹಾಗೆ ಹೇಳ್ತಾರೆ. ಹಾಗೆ ನಮ್ಮನೆಯವರು ಟೀ ಕುಡಿದು ಊರಿಗೆ ಹೊರಟರು. ಅವ್ರನ್ನ ಕಳಿಸಿ.
ಇವತ್ತು ಯಾಕೋ ಸೊಂಟ ನೋವು ಜಾಸ್ತಿ ಆಗಿಬಿಟ್ಟಿದೆ, ಯಾಕೆ ಅಂತ ಗೊತ್ತಿಲ್ಲ. ಹಿಂಗೆ ಕೂರಕ್ಕೂ ನಂಗೆ ಆಗ್ತಾಯಿಲ್ಲ, ಅಷ್ಟಾಗ್ಬಿಟ್ಟಿದೆ ಇವತ್ತು. ತಿಂಡಿ ಬೇರೆ ರೊಟ್ಟಿ ಮಾಡೋಕ್ಕೆ ಮಾಡ್ಕೊಬಿಟ್ಟಿದ್ದೀನಿ, ಅನ್ನ ಜಾಸ್ತಿ ಇದೆ, ಹಾಗಾಗಿ ಅತ್ಲಾಗ ರೊಟ್ಟಿನೇ ಮಾಡಿಬಿಡೋಣ ಅಂತ. ಕಡುಬು ಮಾಡಿ ಬಜ್ಜಿ ಮಾಡ್ಬೋದಾಗಿತ್ತು ನಾನು. ನಿನ್ನೆ ಇವ್ರು ಚಿಕ್ಕಮ್ಮ ಬಾಳೆಕಾಯಿ ಕೊಟ್ಟು ಕಳಿಸಿದ್ದಾರೆ, ಅದನ್ನೂ ತೆಗೆದಿಟ್ಟಿಲ್ಲ ನಾನು. ಆಮೇಲೆ ಒಂದಷ್ಟು ಮೊಸರು ದಾಲ್ ಖಾಲಿಯಾಗಿತ್ತು, ಅದನ್ನು ತೊಗೊಬನ್ನಿ ಅಂದಿದ್ದೆ, ತಂದಿದ್ದಾರೆ. ತರಕಾರಿ ತಂದಿದ್ದಾರೆ, ಏನೂ ತೆಗೆದು ಇಟ್ಟಿಲ್ಲ ನಾನು, ಹಾಗೆ ಇದೆ. ನಾನು ಇವತ್ತು ರೊಟ್ಟಿ ಮಾಡಿ ಬಸಳೆ ಸೊಪ್ಪಿತ್ತು, ಅದರದ್ದು ಪುಂಡಿ ಸೊಪ್ಪು ಮಾಡೋಣ ಅಂತ ತುಂಬ ಆಸೆ ಆಗಿತ್ತು ನನಗೂ ತಿನ್ನಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ರಾತ್ರಿ ನಾನು ಹೋಗಿ ಐಬ್ರೋಸ್ನ ಮಾಡಿಸ್ಕೊಂಡು ಬಂದೆ. ನಮ್ಮನೆಯವ್ರಿಗೆ ಹೇಳಿದ್ದೀನಿ, ಬೇಳೆಗಳು ನೆನೆಸ್ಬೇಕು ರೀ ನೆನೆಸ್ಬೇಕು ರೀ ಅಂತ. ಅವರು ಯಾಕೋ ಸುಸ್ತಾಗಿದ್ದರು, ಬೇಳೆ ಕಾಳುಗಳು ಏನೂ ನೆನೆಸಲೇ ಇಲ್ಲ, ಹಾಗೆ ಹೋಗಿ ಮಲಗಿದ್ದೀನಿ. ಬೆಳಗ್ಗೆ ಎದ್ದು ಬರ್ತೀನಿ, ರಾತ್ರಿಯೂ ನನಗೆ ಎಚ್ಚರನೇ ಇಲ್ಲ. ನನಗೆ ಮೈ ತುರ್ಕೆ ಶುರುವಾಗಿತ್ತು. ಹಾಗಾಗಿ ನಾನು ಅದು ಒಂದಿನ ಬಿಟ್ಟು ಒಂದಿನ ಒಂದು ಮಾತ್ರೆ ಕೊಟ್ಟಿದ್ದಾರೆ, ಅದು ತೊಗೊತೀನ, ಅದು ನಿನ್ನೆ ತೊಗೊಂಡಿದ್ದೀನಿ. ಒಂದೊಂದು ದಿನ ನೆನಪೇ ಇರಲ್ಲ. ಅದು ನಿದ್ದೆನೂ ಕೂಡ ಈಗಲೂ ನಿದ್ದೆ ಎಳೀತಾ ಇದೆ ನನಗೆ. ಅದು ಅದರಲ್ಲಿ ನಿದ್ದೆ ಅಂಶ ಜಾಸ್ತಿ ಇರುತ್ತಂತೆ, ಹಾಗಾಗಿ ನಿದ್ದೆ ಎಳೀತಾ ಇದೆ. ಇವತ್ತು ಅಷ್ಟೇ, ನಾನು ಎದ್ದಾಗೂ 6:15 ಆಗಿತ್ತು.
ಇವತ್ತು ಸ್ವಲ್ಪ ಮಳೆ ಕಡಿಮೆ ಇದೆ, ಗೊತ್ತಿಲ್ಲ ಈಗ ಕಮ್ಮಿ ಇದೆ. ಬೆಳಗ್ಗೆ 5 ಗಂಟೆ ಅಷ್ಟೊತ್ತಿಗೆ ಡಮ್ ಅನ್ನೋ ಸೌಂಡ್ ಕೇಳ್ತು, ಟ್ರಾನ್ಸ್ಫಾರಮ್ ಹೋಗಿದೆ ಅನಿಸುತ್ತೆ, ಕರೆಂಟು ಇಲ್ಲ ಅವಾಗಿಂದ. UPS ಆಗಿದ್ರು ಚಾರ್ಜ್ ಇದೆ, ಒಂಚೂರು ಮಿಕ್ಸಿ ಮಾಡ್ಕೊಳ್ಬೇಕಲ್ವ ಪಲ್ಯಕ್ಕೆ ಅಂತ. ನಿನ್ನೆ ತೊಂಡೆಕಾಯಿ ಪಲ್ಯ ಮಾಡಿಕೊಡು ಅಂತ ಹೆಚ್ಚಿದ್ಲು, ನಂಗೆ ಮಾಡೋಕ್ಕೆ ಆಗಲಿಲ್ಲ. ಹಾಗಾಗಿ ಇದು ಹೆಚ್ಚು ತೊಂಡೆಕಾಯಿ ಇತ್ತ, ಇದೆಲ್ಲ ನಮ್ಮಬಳ್ಳಿಲೇ ಬಿಟ್ಟಿರೋ ತೊಂಡೆಕಾಯಿ ತೋರಿಸ್ತೀನಿ ನಿಮಗೆ. ಇದು ಅಮ್ಮನ ಮನೆಯಿಂದ ತಂದಿರೋ ತೊಂಡೆಕಾಯಿ, ಇದೆಲ್ಲ ನಮ್ಮ ಮನೇಲಿ ಬಿಟ್ಟಿರೋ ತೊಂಡೆಕಾಯಿ. ಸುಮಾರು ಬಿಡ್ತಾಯಿದೆ ಇವಾಗ ಬಳ್ಳಿ. ಮುಂದಿನ ವರ್ಷ ಎಲ್ಲ ಇನ್ನೂ ಚೆನ್ನಾಗಿ ಬಿಡುತ್ತೇನೋ ಗೊತ್ತಿಲ್ಲ. ಅದೇ ರೊಟ್ಟಿ ಮಾಡಿ ತೊಂಡೆಕಾಯಿ ಪಲ್ಯ ಮಾಡಿ ಬದನೆಕಾಯಿ ಬಜ್ಜಿ ಮಾಡ್ತೀನಿ ಅಷ್ಟೇ, ಮತ್ತೇನಿಲ್ಲ. ಪಾತ್ರೆನೂ ತೆಗ್ದಿಲ್ಲ, ಒಂದು ಸ್ವಲ್ಪ ಪಾತ್ರೆಗಳು ಕೂಡ ಇದೆ ವಾಶ್ ಮಾಡೋದು. ಚಿನ್ನಿ ನೀವು ಮಾಡಬೇಡ, ನಾನು ಬೆಳಗ್ಗೆ ಎದ್ದೊಳು ಮಾಡ್ತೀನಿ ಅಂತಿದ್ದಾಳೆ. ನಾನು ಇವಾಗ ಮಾಡಿಡ್ತೀನಿ. ಅವಳು ಮೇಲೆ ಸುಮಾರು ಪಾತ್ರೆಗಳಾಗುತ್ತೆ ತಿಂಡಿ ಎಲ್ಲ ಆದಮೇಲೆ, ಅವಾಗ ಅವಳು ಒಂದು ರೌಂಡ್ ಪಾತ್ರೆ ವಾಶ್ ಮಾಡ್ತಾಳೆ. ಶ್ರೇಯ್ದು ಅಂತೂ ಇಂತೂ ಪ್ಯಾಕಿಂಗ್ ಮುಗ್ದಿದೆ. ಬುಕ್ಕಿಗೆ ಬೈಂಡ್ ಹಾಕ್ತಾಯಿದ್ದೀವಿ. ಅದು ದೊಡ್ಡ ದೊಡ್ಡ ಹಾಕಿದಾಳೆ ಚಿನ್ನಿ, ನಾನು ಹಾಕಕ್ಕೆ ಹೋಗಿಲ್ಲ ಈ ಸಲ. ನಮ್ಮನೆಯವರಂತೂ ಭಾರಿ ಸೋಮಾರಿತನ ಕಲ್ತಿದ್ದಾರೆ. ಹೋದ ವರ್ಷ ನಾವೇ ಇಬ್ಬರು ಸೇರಿ ಬೈಂಡ್ ಹಾಕಿದ್ವಿ, ಈ ವರ್ಷ ಹಾಕೋಣ ಬರ್ರಿ ಅಂದರೆ ಏನಂದರೂ ಬರ್ತಾಯಿಲ್ಲ. ಆ ದಪ್ಪ ದಪ್ಪ ಬುಕ್ಗಳಿಗೆ ನಮಗೆ ಬೈಂಡ್ ಹಾಕಕ್ಕೆ ಬರಲ್ಲ, ಅವಳಿಗೂ ಬರಲ್ಲ ನನಗೂ ಬರಲ್ಲ. ಅದನ್ನು ಹಾಕ್ರಿ ನೀವೇ ಅಂತ ನಮ್ಮನೆಯವ್ರು ಹೇಳ್ತಾ ಇದ್ದಾರೆ. ಇವತ್ತೇನಾದರೂ ಮಾಡಿ ಕೂರಿಸ್ಕೊಂಡು ಬೈಂಡ್ ಹಾಕಬೇಕು ಶ್ರೇಯುದು. ಇನ್ನೇನು ದಿನ ಗಣನೆ ಕ್ಷಣ ಗಣನೆ ಶುರುವಾಗಿದೆ. ಅವರಿಗೆ ಶನಿವಾರ ಬಿಡಬೇಕು ಶ್ರೇಯುಗೆ. ನಾನು ಅದೇ ಅಂತಿದ್ದೆ, ಭಾನುವಾರನಾದರೂ ಬಿಡೋಕ್ಕೆ ಹೇಳಕ್ಕೆ ಹೇಳಿ ಹೇಳಿ ಅಂತ ಹೇಳ್ತಾ ಇದ್ದೀನಿ. ಇವ್ರು ನಾನಂತೂ ಮೆಸೇಜ್ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದರು. ಅಷ್ಟೇ, ಬನ್ನಿ ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅನ್ನೋದನ್ನು ತೋರಿಸ್ತೀನಿ. ಇವತ್ತು ಸ್ವಲ್ಪ ಟೊಮೆಟೊ ಬಿರಿಯಾನಿ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಮ್ಮ ಮನೆಯವರಿಗೆ ಪುದೀನ ತನ್ನಿ ಅಂತ ಹೇಳಿದ್ದೀನಿ. ಕುಕ್ಕರ್ ಯಾಕೋ ಗೊತ್ತಿಲ್ಲ ವಿಷಲ್ ಹೊಡಿಲೇ ಇಲ್ಲ, ಹಾಗಾಗಿ ನಾನು ಬಿಟ್ಟೆ. ಸುಮಾರು ಹೊತ್ತಾಗಿತ್ತಾ, ನೀರು ಕಮ್ಮಿ ಹಾಕಿದ್ರೆ ಏನೋ ಗೊತ್ತಿಲ್ಲ. ಕೈ ವರ್ಷ ಟವಲ್ಗಳು ಒಣಗಿರಲಿಲ್ಲ, ಹಾಗಾಗಿ ಹಿಂಗೆ ಹೊರಗಿಟ್ಟಿದ್ದೆ. ಬದನೆಕಾಯಿ ಬೆಂದಿದೆ ಅನಿಸುತ್ತೆ. ಇವು ಅಂಗಡಿಲಿ ಕೊಂಡಿರೋ ಬದನೆಕಾಯಿ ಗೊತ್ತಾ, ಚೆನ್ನಾಗಿ ಬೇಯೋದೇ ಇಲ್ಲ. ಮನೆ ಆದ್ರೇ ಚೆನ್ನಾಗಿ ಬದನೆಕಾಯಿ. ಇಷ್ಟು ದಿನ ನಾನು ಮನೆ ಬದನೆಕಾಯಿ ಉಪಯೋಗಿಸ್ತಾ ಇದ್ದೆ. ಇವಾಗಲೂ ಬಿಡೋಕ್ಕಾಗಿದ್ದಾವೆ, ಒಂದು ಗಿಡದಲ್ಲಿ ಬಿಟ್ಟಿದೆ. ಯಾಕೋ ಗೊತ್ತಿಲ್ಲ ಬದನೆ ಗಿಡನೂ ಕೂಡ ಏಳ್ತಾ ಇಲ್ಲ, ಟೊಮೆಟೊ ಗಿಡ ಕೂಡ ಏಳ್ತಾ ಇಲ್ಲ. ಎಷ್ಟು ಟೊಮೆಟೊ ಬೀಜ ಹಾಕ್ತಾ ಇದ್ದೀನಿ, ಟೊಮೆಟೊ ಗಿಡ ಮಾತ್ರ ಏಳ್ತಾನೇ ಇಲ್ಲ. ಅಮ್ಮನೂ ಅದೇ ಅಂತಾರೆ, ಗಿಡ ಇದ್ದರೆ ತಂದ್ಕೊಡೆ ತಂದ್ಕೊಡೆ ಅಂತ. ಎಲ್ಲಿ ನನ್ನ ಹತ್ರನೇ ನೆಟ್ಟಿಗೆ ಏಳ್ತಾ ಇಲ್ಲ. ಚೆನ್ನಾಗಿ ಏಳ್ತವೆ, ಒಂದು ಸ್ವಲ್ಪ ಇದಾದಮೇಲೆ ಹುಳ ಹತ್ತೋದು ಇಲ್ಲ, ಇದ್ದಕ್ಕಿದ್ದಂಗೆ ಸತ್ತೋಗ್ಬಿಡ್ತವೆ. ಬದನೆ ಗಿಡ ಅಂತೂ ಸ್ವಲ್ಪ ಹಾಕಿರಲಿಲ್ಲ ನಾನು, ಇಡೀ ಊರಿಗಾಗಿ ಹಂಚಷ್ಟು ಹಾಕಿದ್ದೆ. ಎಷ್ಟು ಚೆನ್ನಾಗಿ ಎದ್ದಿದ್ವು ಕೂಡ, ಆಮೇಲೆ ಎಲ್ಲ ಸತ್ತೋಗಿದ್ದಾವೆ. ಅದೇ ಅಮ್ಮ ನಾನೇ ನೋಡೋಣ ಹಾಕ್ತೀನಿ ತಡಿ ಅಂತಿದ್ರು. ಎಂತ ಮಾಡ್ತಾರೆ. ಮತ್ತು ನಾನು ಕೆಳಗಡೆನೂ ಇಟ್ಟು ಹಾಕಿಲ್ಲ, ಎಲ್ಲ ಇರುವೆ ತಿಂತವೆ ಅಂತ ಬಟ್ಟೆ ಒಗ್ಗೆ ಕಲ್ ಮೇಲೆ ಇಟ್ಟು ಹಾಕಿದ್ದೀನಿ, ಅಂದರೂ ಹಂಗಾಗಿದ್ದಾವೆ. ಬಾಗಿಲು ನೀರು ಹಾಕಿಲ್ಲ, ಈಗ ನೀರು ಹಾಕ್ಬಿಡ್ತೀನಿ. ಕಸ ಒಂದು ಹೊಡ್ಕೊಂಡೆ, ರಂಗೋಲಿ ಹಾಕೋದು ಲೇಟ್ ಆಗುತ್ತೆ. ಕೆಳಗೆ ಕುತ್ಕೋಬೇಕಿದ್ರೆ ಸೊಂಟ ನೋವಾಗುತ್ತೆ ಅಂತ ಹೆದರಿಕೆ ಆಗ್ತಾಯಿದೆ.
ನೀರು ಕಮ್ಮಿ ಹಾಕಿದ್ದೀನಿ, ಅದಕ್ಕೆ ಈಗ ಸದ್ಯ ಬೇಗ ಆಫ್ ಮಾಡಿದೆ, ಇಲ್ಲಾಂದರೆ ತಳ ಹಿಡ್ದು ಹೋಗಿರೋದು. ಒಂದು ಇದನ್ನು ಮುಂದುವರಿಸ್ತೀನಿ. ಚಿನ್ನಿ ಇದ್ದಾಳಲ್ಲ, ಹೆಂಗಿದ್ರು ಒಂದು ರೊಟ್ಟಿ ಹಿಟ್ಟು ನಾದು ಕೊಡ್ತಾಳ, ಹಾಗಾಗಿ ಅವಳಿರೋ ತನಕ ಒಂದೆರಡು ರೊಟ್ಟಿ ಮಾಡಿಬಿಡೋಣ ಅಂತ ಹೇಳಿ.
ನಮಗೆ ಏನು ತರಕಾರಿ ಇಲ್ದಿದ್ರೂ ನಡೆಯುತ್ತೆ, ನಮಗೆ ಬದನೆಕಾಯಿ ಮಾತ್ರ ಬೇಕೇ ಬೇಕಾಗುತ್ತೆ. ಎಲ್ಲ ಅದಕ್ಕೂ ಬದನೆಕಾಯಿ ಬಜ್ಜಿ ಮಾಡ್ತೀವಲ್ಲ, ಹಾಗಾಗಿ ತುಂಬ ಚಿನ್ನಿ ಇವತ್ತು ತುಂಬ ಏನದು ನಾನು ಹೆಲ್ಪ್ ಮಾಡ್ತೀನಿ, ಮಧ್ಯಾಹ್ನನೇ ದಮ್ ಬಿರಿಯಾನಿ ಮಾಡು ಮಾಡು ಅಂತ ಇದ್ಲು. ನಾನು ಇಲ್ಲ, ಇನ್ನೊಂದು ಸಲ ಯಾವಾಗಾದರೂ ನೀನು ಬಂದಾಗ ಆರಾಮಾಗಿ ನಾನು ಮಾಡಿಕೊಡ್ತೀನಿ, ನಂಗೆ ಈ ಸಲ ಮಾತ್ರ ಹೇಳಬೇಡ ಅಂತ ಹೇಳಿದೆ. ನಾನಂತೂ ಮಾಡಿದೆ, ಎಷ್ಟೊಂದು ದಿನ ಆಯಿತು. ಅವಾಗೆಲ್ಲ ಮಕ್ಕಳು ಮನೇಲಿ ಇರಬೇಕಿದ್ರೆ ದಿನಾ ಸಂಜೆ ನಾನು ಹೊಸ್ದಾಗಿ ಅಡುಗೆ ಮಾಡ್ತಾಯಿದ್ದೆ. ನಾನು ಹಳೆ ವೀಡಿಯೋಗಳು ನೋಡಿದ್ರೆ ನೀವೇ ಆಶ್ಚರ್ಯ ಪಡ್ತೀರಾ ಅನಿಸುತ್ತೆ. 3 ಹೊತ್ತು 3 ಥರ ಮಾಡ್ತಾಯಿದ್ದೆ. ಇವಾಗಂತೂ ಯಾಕೋ ಏನೋ ಗೊತ್ತಿಲ್ಲ, ಆ ಉತ್ಸಾಹನೇ ಇಲ್ಲ ಜೀವನದಲ್ಲಿ, ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ. ಇವಾಗಂತೂ ಮಕ್ಕಳು ಮನೇಲಿದ್ದಾರೆ, ಪರವಾಗಿಲ್ಲ, ಅದು ಇದು ಏನೇನೋ ಒಂದು ಚುಚ್ಚೂರಾರು ಮಾಡ್ತೀನಿ. ಅವರಿಲ್ಲ ಅಂದರೆ ನಾವು ಏನಾಯ್ತೋ ಅದರಲ್ಲೇ ಜೈ ಅನ್ನೋ ಥರ. ಸಂಜೆ ಅಂತೂ ನಾನು ಅಡುಗೆ ಮಾಡಿದೆ ಯಾವುದೋ ಕಾಲ ಆಗೋಯ್ತು. ಇವಾಗ ಒಂಚೂರು ಶ್ರೇಯು ಇದ್ನಲ್ಲ, ಹಾಗಾಗಿ ಒಂದು ಸ್ವಲ್ಪ ಏನಾದರೂ ಅವನಿಗೆ ಸಂಜೆ ಬಂದ ತಕ್ಷಣ ಏನಾದರೂ ಕೇಳ್ತಾ ಇದ್ದ, ಹಾಗಾಗಿ ಅವನಿಗೆ ಏನಾದರೂ ಒಂದು ಚೂರು ಮಾಡಿ ಕೊಡ್ತಾ ಇದ್ದೆ. ಕುಕ್ಕರಿಗೆ ನಾನು ನೀರನ್ನು ಕಮ್ಮಿ ಹಾಕ್ಬಿಟ್ಟಿದ್ದೀನಿ, ಹಾಗಾಗಿ ಕುಕ್ಕರ್ ವಿಷಲ್ ಹೊಡೆದೇ ಇಲ್ಲ. ಹಾಗೆಯೇ ನಾನು ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡಬೇಕಾಗಿತ್ತು. ತುಂಬ ದಿನ ಆಯಿತು ಅವರು ನನಗೆ ಫೋನ್ ಮಾಡಿ, ಪ್ರೇಮ ಅಂತ ಹೇಳಿ ಅವರು ಮೈಸೂರವರೇನೆ. ನಾನು ಚಿನ್ನಿಗೆ ಹೋದ ವರ್ಷ ಫೀಸ್ ಕಟ್ಟೋದಕ್ಕೆ ಅಂತ ಹೋಗಿದ್ವಲ್ಲ ಮೈಸೂರಿಗೆ, ಅವಾಗ ಕೂಡ ಅವರು ಮೇಲ್ ಮಾಡಿದರು. ನಾನು ಅವಾಗ ಫೋನ್ ಮಾಡಿದ್ದೆ, ಅವರು ಎತ್ತಿರಲಿಲ್ಲ. ಆಮೇಲೆ ನಾನು ಸುಮ್ಮನಾದೆ. ಆಮೇಲೆ ಹೀಗೆ ಯಾವುದೋ ಒಂದು ಸಲ ಕಮೆಂಟಲ್ಲಿ ಹಾಕಿದ್ರು ಅವರು, ಮೈಸೂರಿಗೆ ಬಂದರೆ ನಮ್ಮನೆಗೆ ಬನ್ನಿ ಅಂತ ಹೇಳಿದರು. ಆಮೇಲೆ ನನಗೆ ಅದು ನೆನಪಿತ್ತು, ಅವರು ಹೋದ ಸಲ ಕೂಡ ಇದು ಮಾಡಿದ್ದು. ಆಮೇಲೆ ನಾನು ಮೇಲಲ್ಲಿ ನಿಮ್ಮ ನಂಬರನ್ನು ಹಾಕಿ ಅಂತ ಹಾಕಿದ್ದೆ. ಆಮೇಲೆ ಅವರು ನಂಬರನ್ನು ಹಾಕಿದ್ರು. ಆಮೇಲೆ ಅವ್ರ ಮಗಳು ಪಾಪ ನನಗೆ ಮೇಲ್ ಮಾಡಿದರು. ಅವ್ರ ಮಗಳು ಲಂಡನ್ನಲ್ಲೋ ಎಲ್ಲೋ ಇದ್ದಾರೆ, ಇವಾಗ ಬಂದಿದ್ದಾರೆ ಅವರು ಕೂಡ. ಅವರು ನನಗೆ ಮೇಲ್ ಮಾಡಿದರು. ಆಮೇಲೆ ನಾನು ಸ್ವಲ್ಪ ಬ್ಯುಸಿ ಇದ್ದೆ ಅಲ್ಲ, ಹಾಗಾಗಿ ಫೋನ್ ಮಾಡೋಕ್ಕಾಗೇ ಇರಲಿಲ್ಲ. ಆಮೇಲೆ ಒಂದಿನ ಫೋನ್ ಮಾಡಿದೆ ನಾನು, ತುಂಬ ಹೊತ್ತು ಮಾತಾಡಿದ್ರು, ತುಂಬಾ ಖುಷಿ ಆಯಿತು. ನಿಮಗೆ ಮೈಸೂರಲ್ಲಿ ಏನಾದರೂ ಹೆಲ್ಪ್ ಬೇಕಿದ್ದರೆ ಕೇಳಿ ಅಂತ ಎಲ್ಲ ಹೇಳಿದ್ರು. Thank you ಅವ್ರು ಹೇಳಿದ್ದಕ್ಕೆ. ನೋಡೋಣ, ಈ ಸಲ ಎಲ್ಲಾದರೂ ಮೈಸೂರಿಗೆ ಬಂದರೆ ಖಂಡಿತ ನಿಮ್ಮನ್ನ ಮೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಪ ಅವರು ನನಗೆ ಅವರು ಫೋನ್ ಮಾಡಿದಾಗ ಮಾತಾಡಿದ್ದು ನೋಡಿ ಎಷ್ಟು ಖುಷಿ ಅನ್ನಿಸ್ತಂದರೆ, ನನಗೆ ಎಷ್ಟೋ ವರ್ಷಗಳಿಂದ ಅವರು ಪರಿಚಯ ಇದ್ದಾರೇನೋ ಅನ್ನೋ ಥರ ಪಾಪ ಮಾತಾಡಿದ್ರು. ಅವ್ರ ಮಗಳು ಪಾಪ ಮೇಲ್ ಮಾಡಿದರು, ಅವ್ರ ಮಗಳ ಹೆಸರು ಜೀವಿತಾ ಅಂತ. ಆಮೇಲೆ ಅದೇ ಚಿನ್ನಿದ ಫೋನ್ ನಂಬರೆಲ್ಲ ಇಸ್ಕೊಂಡಿದ್ದಾರೆ, ಅಲ್ಲೆಲ್ಲಾದರೂ ಹೋದಾಗ ಮೀಟ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ನಾನು ಈ ವಿಡಿಯೋ ಮಾಡೋಷ್ಟೊತ್ತಿಗೆ ಚಿನ್ನಿ ಕೂಡ ಮೈಸೂರಿಗೆ ಹೋಗಿದ್ದಾಳೆ.
ಮೈಸೂರಲ್ಲಿ ಅವ್ರ ಮನೆಗೆ ಕೂಡ ಕರೆದಿದ್ರಂತೆ ಅವಳನ್ನು. ಗೊತ್ತಿಲ್ಲ ಅವಳು ಏನು ಮಾಡ್ತಾಳೆ ಅಂತ, ತುಂಬ ದೂರ ಆಗುತ್ತೆ ಅಂತ ಹೇಳ್ತಾ ಇದ್ಲು. ಮತ್ತು ಅವಳಿಗೆ ಒಬ್ಬಳೇ ಓಡಾಡಿ ಅಭ್ಯಾಸ ಇಲ್ಲಲ್ಲ ಮೈಸೂರಲ್ಲಿ, ಹಾಗಾಗಿ ಏನೋ ಗೊತ್ತಿಲ್ಲ ಏನು ಮಾಡ್ತಾಳೆ ಏನು ಅಂತ. ನಾನು ವಿಡಿಯೋ
ಈ ಎಡಿಟ್ ಮಾಡೋ ತನಕ ಮಾತ್ರ ಅವಳೇನು ಹೋಗಿಲ್ಲ. ಅವಳಿಗೆ ತುಂಬ ದೂರ ಕೂಡ ಆಗುತ್ತೆ ಅಂತ ಹೇಳಿದ್ಲು ಚಿನ್ನಿ. ಗೊತ್ತಿಲ್ಲ ಏನು ಮಾಡ್ತಾಳೆ ಏನು ಎತ್ತ ಅಂತ. ಮತ್ತು ಅವಳಿಗೆ ಅಲ್ಲಿ ಅದೇ ಒಬ್ಬಳೇ ಓಡಾಡಿ ಅಭ್ಯಾಸ ಇಲ್ಲಲ್ಲ, ಹಾಗಾಗಿ ಸ್ವಲ್ಪ ಹೆದರ್ತಾಳೆ ಅವಳು ಅಷ್ಟೇ. ಹೋದರೂ ಅವಳ ಫ್ರೆಂಡ್ ಒಬ್ಳಿದ್ದಾಳೆ, ಅವಳ ಜೊತೆಗೆಲ್ಲಾದರೂ ಹೊರಗಡೆ ಹೋಗ್ತಾಳೆ. ತುಂಬ ಕಮ್ಮಿನೇ ಹೊರಗಡೆ ಹೋಗೋದವಳು. ಊರಿಗೆ ಬರಬೇಕಿದ್ರೆ ಮಾತ್ರ ನಾವೊಬ್ಬರು ಆಟೋದವರಿಗೆ ಮಾತಾಡಿದ್ದೀವಿ, ಅವ್ರ ಜೊತೆಗೇ ಬರ್ತಾಳೆ. ಹೋಗ್ತಾ ಹಗಲಲ್ವ ಹೆಂಗಾದರೂ ಹೋಗ್ಬಿಡ್ತಾಳೆ. ಆದರೆ ಬರಬೇಕಿದ್ರೆ ಮಾತ್ರ ಅವಳು 5 ಗಂಟೆಗೆ ಎದ್ದು ಬರಬೇಕಲ್ವ, ಹಾಗಾಗಿ ನಮ್ಮ ಮನೆಯವರು ಸ್ವಲ್ಪ ಆಟೋದವ್ರ ಹತ್ರ ಮಾತಾಡಿದರು. ಅವರು ತುಂಬ ಒಳ್ಳೆ ಮನುಷ್ಯ ಅನಿಸುತ್ತೆ. ಸ್ವಲ್ಪ ದುಡ್ಡು ಜಾಸ್ತಿ ತೊಗೊತಾರೆ, ಡಬ್ಬಲ್ ಅಷ್ಟು ತೊಗೊತಾರೆ. ಆದರೂ ನಾವು ದುಡ್ಡು ಖರ್ಚಾಗೋದ್ಕಿಂತ ಸೇಫ್ ಕೂಡ ನೋಡಬೇಕಲ್ವ, ಹಾಗಾಗಿ ಅವ್ರ ಜೊತೆಗೇ ಬರ್ತಾಳೆ. ಒಂದೊಂದು ಸಲ ಯಾರಾದರೂ ಫ್ರೆಂಡ್ಸ್ ಇದ್ದಾಗ, 2-3 ಜನ ಇದ್ದಾಗ ಬೇರೆ ಆಟೋದಲ್ಲೂ ಕೂಡ ಬರ್ತಾಳೆ. ಈ ಸಲ ಹಾಗೆ ಆಗಿತ್ತವಳು, ಯಾರೋ ಅವಳ ಫ್ರೆಂಡ್ ಒಬ್ಳು ಇದ್ಲಂತೆ, ಅವಳ ಜೊತೆ ಹಾಸನ ಬರೋಳು, ಅವಳ ಜೊತೆಗೆ ಬಂದಿದ್ಲು. ಅವ್ರ ಆಟೋದವ್ರಿಗೆ ಹೇಳಿರಲಿಲ್ಲ, ಬೇರೆ ಆಟೋದವರಿಗೆ ಮಾತಾಡಿಕೊಂಡು ಬಂದಿದ್ಲು. ಹಾಗೆಯೇ ಈಗ ಟೀನ ಕುಡಿತಾ ಇದ್ದೀನಿ. ನಮ್ಮ ಶ್ರೇಯು ಎಲ್ಲ ಪಾಪ 8:30 9 ಗಂಟೆ ತನಕ ಮಲಗ್ತಾನಲ್ಲ, ಹಾಸ್ಟೆಲಿಗೆ ಹೋಗಿ ಹೆಂಗೆ ಅಡ್ಜಸ್ಟ್ ಆಗ್ತಾನೋ ಅಂತ ನಂಗದು ಚಿಂತೆ ಶುರುವಾಗ್ಬಿಟ್ಟಿದೆ.
ಶ್ರೇಯು ಅಂತೂ ಹೊರಡೋ ದಿನ ಬಂದೇ ಹೋಯಿತು. ನನ್ನ ವೀಡಿಯೋಗಳು ಸ್ವಲ್ಪ ಲೇಟಾಗಿ ಬರೋದ್ರಿಂದ ಶ್ರೇಯುನ ಬಿಟ್ಟು ಬಂದಿರೋ ವೀಡಿಯೋಗಳು 1 ವೀಕ್ ಆದಮೇಲೆ ಬರುತ್ತೆ. ಸಾರಿ, ಯಾರು ಏನೂ ಅನ್ಕೋಬೇಡಿ, ಯಾಕಂದರೆ ನಾನು ಫುಲ್ ಬ್ಯುಸಿ ಇದ್ದೆ. ನಿಜ ಹೇಳ್ತೀನಿ, ಒಂದೊಂದು ದಿನ ನಾನು ಎಡಿಟಿಂಗೇ ಮಾಡ್ಕೊತಿರ್ಲಿಲ್ಲ, ನಂಗೆ ಆಗ್ತಾನೇ ಇರಲಿಲ್ಲ, ಕೆಲಸ ಕೆಲಸ ಆಗ್ತಾಯಿತ್ತು. ಎಡಿಟಿಂಗ್ ಮಾಡಿ ಅವತ್ತೇ ವೀಡಿಯೋನ ನಾನು ಪಬ್ಲಿಷ್ ಮಾಡಿದ್ದು ಕೂಡ ಉಂಟು. ಹಾಗಾಗ್ಬಿಟ್ಟಿದೆ. ಯಾವಾಗಲೂ ನನ್ನ ಹತ್ರ ಎಷ್ಟೊಂದು ವೀಡಿಯೋಗಳು ಇರ್ತಾಯಿತ್ತು. ಇವಾಗ ವೀಡಿಯೋಗಳು ರಾಶಿ ಇದ್ದಾವೆ, ನನಗೆ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಆಗ್ತಾಯಿಲ್ಲ, ಅಷ್ಟು ಆಗಿದೆ. ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಆಗುತ್ತೆ, ಸಂಜೆ ಆದಮೇಲೆ ಅಯ್ಯೋ ಯಾರು ಮಾಡ್ತಾರೆ ಅನ್ನೋ ಥರ ಅನಿಸುತ್ತೆ. ಒಂದೊಂದ್ಸಲ ನಮ್ಮನೆಯವರೇ ಒತ್ತಾಯ ಮಾಡಿ ಮಾಡು ಮಾಡು ಅಂತಾರೆ. ನನಗೆ ಊಟ ಆದಮೇಲೆ ಒಂದು ಅರ್ಧ ಗಂಟೆ ರೆಸ್ಟ್ ತೊಗೊಂಡು ಆಮೇಲೆ ನನ್ನ ಎಡಿಟಿಂಗ್ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ. ಇವಾಗ ಏನಾಗ್ತಾಯಿದೆ ಅಂದರೆ ನಂಗೆ ಅವಾಗ್ಲೂ ಮಾಡೋಕ್ಕೆ ಆಗ್ತಾಯಿಲ್ಲ, ಒಂಥರ ಸೋಮಾರಿತನ ಬಂದುಬಿಟ್ಟಿದೆ. ಹಾಗೆಯೇ ಚಿನ್ನಿ ರೊಟ್ಟಿ ಹಿಟ್ಟನ್ನು ಚೆನ್ನಾಗಿ ನಾದಿ ಇಟ್ಟಿದ್ಲು. ಇವಾಗ ನಾನು ಉಳ್ಳೆಗಳನ್ನ ಮಾಡ್ತಾಯಿದ್ದೀನಿ. ಇವರೆಲ್ಲ ಹೋದ್ಮೇಲೆ ನಿಜ ಹೇಳ್ತೇನೆ, ನನಗೆ ಅಡುಗೆ ಮಾಡೋಕ್ಕೆ ಒಂದು 2-3 ದಿನ ಅಡ್ಜಸ್ಟ್ ಆಗೋಕ್ಕೆ ಬೇಕಾಗುತ್ತೆ ಅನಿಸುತ್ತೆ. ಇವಾಗೆಲ್ಲ ಜಾಸ್ತಿ ಜಾಸ್ತಿ ಮಾಡಿ ಮಾಡಿ ಆಮೇಲೆ ಸ್ವಲ್ಪ ಅಲ್ಪ ಸ್ವಲ್ಪ ಮಾಡೋಕ್ಕೆ ಬರೋದಿಲ್ಲ, ಹಾಗಾಗಿ ಬಿಡುತ್ತೆ.
ತೊಂಡೆಕಾಯಿ ಪಲ್ಯಕ್ಕೆ ನಾನು ಸ್ವಲ್ಪ ಈರುಳ್ಳಿ ಹಾಗೆಯೇ ಕಡಲೆಬೇಳೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ಕಾಯಿ ತುರಿ ಹಾಕಿ ಅಚ್ಕಾರದ ಪುಡಿ ಹಾಗೆ ಸಾಂಬಾರು ಪುಡಿ ಹಾಕಿ ರುಬ್ಬಿದ್ದೆ. ಆನಂತರ ಈಗ ತೊಂಡೆಕಾಯಿ ಬೆಂದಮೇಲೆ ಆ ಖಾರನ ಮಿಕ್ಸ್ ಮಾಡಿ ಚೂರು ಹಸಿ ವಾಸನೆ ಹೋಗೋ ತನಕ ಬಾಡಿಸಿ ಉಪ್ಪು ಹುಳಿ ಬೆಲ್ಲ ಹಾಕಿದ್ದೀನಿ. ಆನಂತರ ಸ್ವಲ್ಪ ತೆಳುವಾಗಿ ಮಾಡ್ತೀನಿ. ಶ್ರೇಯು ಯಾಕಂದರೆ ಬರೀ ರಸ ತಿಂತಾನೆ, ಹಾಗಾಗಿ
ಆಮೇಲೆ ಗುರೆಳ್ಳು ಪುಡಿನ ಹಾಕ್ತೀನಿ. ಬೇಕಿದ್ದರೆ ಸ್ವಲ್ಪ ಬಿಳಿ ಎಳ್ಳು ಕೂಡ ನೀವು ರುಬ್ಬೋದಕ್ಕೆ ಹಾಕಿದ್ರೂ ಕೂಡ ಚೆನ್ನಾಗಾಗುತ್ತೆ. ನನಗೆ ಅವತ್ತು ಯಾರೊಬ್ಬರು ಕಮೆಂಟಲ್ಲಿ ಕೇಳಿದರು, ಅಂದರೆ ತೊಂಡೆಕಾಯಿ ಎಣ್ಗಾಯಿ ಪಲ್ಯ ಮಾಡೋದು ತೋರಿಸಿ ಅಂತ. ನಾನು ಹೋದ ಸಲ ವೀಡಿಯೋದಲ್ಲೇ ಹಾಕಿದ್ದೆ, ಇವತ್ತು ಮಾಡ್ತಾ ಇದ್ದೆ ಅಲ್ಲ, ಹಾಗಾಗಿ ಹಾಕ್ತಾ ಇದ್ದೀನಿ. ತುಂಬ ಜನ ದೋಸೆ ರೆಸಿಪಿ ಎಲ್ಲ ಕೇಳ್ತೀರಾ. ನಾನೇನು ಗೊತ್ತಾ, ಮೆಜರ್ಮೆಂಟ್ ಅಲ್ಲಿ ಮಾಡೋದಿಲ್ಲ, ಹಾಗಾಗಿ ನನಗೆ ಅದು ಹೇಳೋಕ್ಕೆ ಒಂಥರ ಗೊತ್ತಾಗೋದೇ ಇಲ್ಲ. ನಾನೆಲ್ಲ ಕಣ್ಣಂದಾಜಿಗೆ ಹಾಕೋದ್ರಿಂದ ನಂಗೆ ಅದು ಗೊತ್ತಾಗೋದೇ ಇಲ್ಲ. ನನಗೇನಂದರೆ ತೊಂಡೆಕಾಯಿ ಪಲ್ಯದಕ್ಕಿಂತ ಅದರಲ್ಲಿ ಹೋಳು ಜಾಸ್ತಿ ಇಷ್ಟ ಆಗುತ್ತೆ. ಶ್ರೇಯು ಫುಲ್ ರಸ ತಿಂತಾನೆ. ಹಾಗೆ ಟೈಮ್ ಕೂಡ ಆಗಿತ್ತು. ಶ್ರೇಯು ಇನ್ನೂ ಎದ್ದಿರಲಿಲ್ಲ, ಅದೇ ಅವನನ್ನು ಎಬ್ಬಿಸ್ತಾ ಇದ್ವಿ. ಚಿನ್ನಿ ಸ್ವಲ್ಪ ಓದೋದು ಅಂತ ಹೇಳಿ ಅವಳು ಎದ್ದು ಬಂದಿದ್ಲು. ಆದರೂ ಅವ್ರ ಡ್ಯಾಡಿ ಹೇಳ್ತಾಯಿದ್ರು ಓದ್ಕೋ ಓದ್ಕೋ ಅಂತ. ಅವಳು ಇಲ್ಲಿದ್ದರೆ ಓದೋಕ್ಕೆ ಆಗಲ್ಲ ಅಂತಾಳೆ. ಅದಕ್ಕೆ ಅವಳು ಎಕ್ಸಾಮ್ ಟೈಮಲ್ಲಿ ಬರೋದೇ ಇಲ್ಲ. ಹೋದ ಸಲ ಎಲ್ಲ ಹಾಗೆ ಆಗಿತ್ತು, ಎಕ್ಸಾಮ್ ಮುಗಿಸ್ಕೊಂಡೇ ಬರ್ತೀನಿ ಅಂತ ಹೇಳಿ ಎಕ್ಸಾಮ್ ಟೈಮ್ ಅಂತ ಬಂದಿರಲಿಲ್ಲ ಅವಳು. ಈ ಸಲನೂ ಹೋದ ತಕ್ಷಣ ಎಕ್ಸಾಮ್ ಇದೆ ಅಂದರೂ ಒಂದು 4-5 ದಿನ ಗ್ಯಾಪ್ ಇದೆಯಂತೆ. ಇವಾಗ ಅವ್ರು ಓದೋ ರೀತಿಯೇ ಒಂಥರ ಬದಲಾಗ್ಬಿಟ್ಟಿದೆ. ಮುಂಚೆ ಓದೋ ರೀತಿಗೂ ಈಗ ಓದೋ ರೀತಿಗೂ ತುಂಬ ವ್ಯತ್ಯಾಸ ಇದೆ ಅಂತ ನಂಗೆ ಅನ್ನಿಸ್ತಾ ಇತ್ತು. ಹಾಗೆ ಚಿನ್ನಿ ಮತ್ತು ಶ್ರೇಯು ಇಬ್ಬರು ತಿಂಡಿ ತಿಂದರು. ಈಗ ನಮ್ಮ ಮನೆಯವರು ಕೂಡ ಬಂದರು. ನಾನು ಒಂದಷ್ಟು ರೊಟ್ಟಿನ ಬಿಟ್ಟಿದ್ದೆ. ನಮ್ಮ ಮನೆಯವ್ರು ಬರೋದು ಸ್ವಲ್ಪ ಲೇಟ್ ಆಗಿತ್ತು, ಹಾಗಾಗಿ ಅವ್ರು ಬಂದಮೇಲೆ ಮತ್ತೆ ಬಿಸಿ ರೊಟ್ಟಿ ಮಾಡೋಣ ಅಂತ ಹೇಳಿ ಚಿನ್ನಿ ಅದೇ ಬಿಸಿ ರೊಟ್ಟಿ ಮಾಡಿ ಕೊಡ್ತಾಯಿದ್ಲು. ನಾನು ಈಗ ನಮ್ಮ ಮನೆಯವರು ತಿಂಡಿನ ತಿಂತಾ ಇದ್ದೀವಿ. ಹಾಗೆಯೇ ಬರಬೇಕಿದ್ರೆ ನಮ್ಮ ಮನೆಯವರು ಪುದೀನ ತರ್ತಾಯಿದ್ರು, ಸಾರಿ ತಂದಿದ್ದರು. ನನ್ನ ಹತ್ರ ಎಷ್ಟು ಪುದೀನ ಇತ್ತು ಗೊತ್ತಾ, ಯಾಕೋ ಏನೋ ಗೊತ್ತಿಲ್ಲ, ಪುದೀನ ಪೂರ್ತಿ ಹುಳ ಹತ್ತಿಬಿಟ್ಟಿದೆ. ಚಿನ್ನಿಗೆ ಅದೇ ಹೇಳ್ತಾ ಇದ್ದೀನಿ, ಬೇರೆ ಎಲ್ಲ ಒಂದಷ್ಟು ಪಾಟ್ ಮಾಡು, ರೀಪಾಟ್ ಮಾಡು ಅಂತ. ಅವ್ರಿಗೆ ಎಲ್ಲಿ ಹೇಳಿದ್ರೆ ಮಾಡ್ತಾರೆ. ಈಗ ತಂದಿರೋ ಪುದೀನ ದಂಟಿರುತ್ತಲ್ವ, ಅದನ್ನೇ ನಾನೇ ಒಂದು ಪಾಟಲ್ಲಿ ಹಾಗೆ ಊರಿದ್ದೀನಿ. ಅದು ಬರುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಚಿನ್ನಿ ಅದೇ ಹೇಳ್ತಾ ಇದ್ಲು, ದಮ್ ಬಿರಿಯಾನಿ ಮಾಡು, ನಾನು ಹೆಲ್ಪ್ ಮಾಡ್ತೀನಿ ಮಾಡ್ತೀನಿ ಅಂತ. ನಂಗೆ ಯಾಕೋ ಗೊತ್ತಿಲ್ಲ, ಆ ದಮ್ ಬಿರಿಯಾನಿ ಮಾಡಬೇಕು ಅಂದರೆ ಹೆದರಿಕೆ ಆಗುತ್ತೆ, ತುಂಬ ಟೈಮ್ ತಗೊಳುತ್ತೆ. ಅವಳು ನಾನು ಅನ್ನ ಕೂಡ ಮಾಡಿಕೊಡ್ತೀನಿ ಬೇಕಾದರೆ, ಫ್ರೈಡ್ ಆನಿಯನ್ ಕೂಡ ಮಾಡಿಕೊಡ್ತೀನಿ ಅಂತೆಲ್ಲ ಹೇಳಿದ್ಲು. ನಾನು ಇಲ್ಲ, ಇನ್ನೊಂದು ಸಲ ಖಂಡಿತ ಮಾಡಿಕೊಡ್ತೀನಿ ಅಂತ ಹೇಳಿದೆ. ನನಗೆ ಆ ದಮ್ ಬಿರಿಯಾನಿಗಿಂತನೂ ಟೊಮೆಟೊ ಬಿರಿಯಾನಿನೇ ಇಷ್ಟ ಆಗುತ್ತೆ. ದಮ್ ಬಿರಿಯಾನಿ ಸ್ವಲ್ಪ ಸಪ್ಪೆ ಸಪ್ಪೆ ಅನಿಸುತ್ತೆ. ಟೊಮೆಟೊ ಬಿರಿಯಾನಿ ಏನು ಗೊತ್ತಾ, ತುಂಬ ಉಪ್ಪು ಹುಳಿ ಖಾರ ಅದೆಲ್ಲ ಚೆನ್ನಾಗಿ ಹೀರಿರುತ್ತೆ ಎಲ್ಲದು ರೈಸಿಗೂ. ನಂಗೆ ಅದು ಇಷ್ಟ ಆಗುತ್ತೆ. ಅವರಿಗೆಲ್ಲ ದಮ್ ಬಿರಿಯಾನಿ ಇಷ್ಟ ಆಗುತ್ತೆ. ಈರುಳ್ಳಿನ ನಾನು ಹೆಚ್ಚೋದು ಬೇಡ, ನಾನು ತುರಿಯೋದ್ರಲ್ಲಿ ತುರ್ಕೊತೀನಿ ಅಂತ ಹೇಳಿದ್ದೆ. ಎಲ್ಲ ಉದ್ದುದ್ದ ಹೆಚ್ಚಿಟ್ಟಿದ್ದಾಳೆ ತರಕಾರಿನ. ನಾನಾದರೆ ಸ್ವಲ್ಪ ಸಣ್ಣ ಹೆಚ್ಚ್ತೀನಿ, ಅವಳು ಸ್ವಲ್ಪ ದೊಡ್ಡ ದೊಡ್ಡ ಹೆಚ್ಚಿದ್ದಾಳೆ, ಅಂದರೆ ಬಾಯಿಗೆ ಸಿಗಲಿ ಅಂತ. ಈ ಸಲ ಗೋಬಿ ಸಿಗಲೇ ಇಲ್ಲ. ಚಿನ್ನಿ ಬಂದಾಗಿಂದ ಹೇಳ್ತಾ ಇದ್ದೆ ನಮ್ಮ ಮನೆಯವರಿಗೆ, ಗೋಬಿ ಸಿಕ್ಕರೆ ತನ್ನಿ ತನ್ನಿ ಅಂತ ಹೇಳಿ. ಈ ಸಲ ಗೋಬಿ ಸಿಗಲೇ ಇಲ್ಲ. ಬಿರಿಯಾನಿಗೆ ಕೂಡ ಚೆನ್ನಾಗಾಗುತ್ತೆ, ಹಾಗೆ ಗೋಬಿ ಕೂಡ ಮಾಡಿಕೊಡೋಣ ಅಂತ ಇದ್ದೆ. ಶ್ರೇಯುನೇ ತುಂಬ ಸಲ ಗೋಬಿನ ತಿಂದ, ತುಂಬ ಚೆನ್ನಾಗಾಗ್ತಾಯಿತ್ತು ಗೋಬಿ. ನಾವು ಅಷ್ಟೇ ಮಕ್ಕಳು ಬಂದರೆ ಈ ಥರದ್ದೇನಾದರೂ ಸಿಗುತ್ತೆ.
ನಾನು ಕಟ್ಟೆ ಒರೆಸಿ ಕೊಡ್ತೀನಿ, ಅವಳು ಇಡೀ ಮನೇನ ಅವಳೇ ಒರೆಸ್ತಾಳೆ. ಇವತ್ತು ಸ್ವಲ್ಪ ಮೇಲೂ ಕೂಡ ಒರೆಸೋಣ ಅಂತ ಇದ್ದೀವಿ. ತುಂಬ ದಿನ ಆಗಿತ್ತು, 8-10 ದಿನ ಆಯಿತು. ವಾರಕ್ಕೊಂದ್ಸಲ ನಾನು ಒರೆಸ್ಕೊತೀನಿ. ಮಿಷನ್ನ ಹಾಕ್ತೀವಿ ಯಾವಾಗ್ಲೂ, ಆದರೆ ವಾರಕ್ಕೊಂದ್ಸಲ ನಾವು ಕೈಯಲ್ಲಿ ಒರೆಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಕೆಲವೊಂದು ಮೂಲೆಗಳಿಗೆ ಮಿಷನ್ ಹೋಗೋದಿಲ್ಲ, ಎಲ್ಲ ಫುಲ್ ದೊಡ್ಡ ಹಾಲ್ ಆದರೆ ಕ್ಲೀನಾಗಿ ಒರೆಸ್ಕೊಂಬರುತ್ತೆ. ಕೆಲವೊಂದು ಕಡೆ ನಮ್ಮದು ಮಂಚ ಗಿಂಚ ಎಲ್ಲ ಇರುತ್ತಲ್ವ, ಕೆಲವೊಂದು ಎಡ್ಜ್ಗಳಿಗೆ ಅದು ಹೋಗೋದಿಲ್ಲ. ಅಲ್ಲೆಲ್ಲ ನಾನು ಒಂದು ಸಲ ಕಸ ಹೊಡೆದ್ಬಿಟ್ಟು ವಾರಕ್ಕೊಂದ್ಸಲ ನಾನು ಒರೆಸ್ಕೊತೀನಿ. ಹಾಗೆಯೇ ಮೇಲೆಲ್ಲ ಕ್ಲೀನ್ ಮಾಡಿದೆ ಅಲ್ಲ, ಟೈಮ್ ಕೂಡ 11:30 ಆಗಿಬಿಟ್ಟಿತ್ತು. ನಮ್ಮ ಶ್ರೇಯು 12:30 1 ಗಂಟೆಗೆ ಊಟಕ್ಕೆ ಬಂದುಬಿಡ್ತಾನೆ. ಹಾಗಾಗಿ ನಾನು ಬಿರಿಯಾನಿನ ಮಾಡಿಬಿಟ್ಟೆ ಸ್ನಾನಕ್ಕೆ ಹೋಗೋಣ ಅಂತ ಬಿರಿಯಾನಿನ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ತುಪ್ಪ ಹಾಕಿದ್ದೀನಿ, ಬಡಿ ಇಲಾಚಿ, ಆಮೇಲೆ ಸ್ವಲ್ಪ ಚಕ್ಕೆ, ಪಲಾವ್ ಎಲೆ, ಸ್ವಲ್ಪ ಗೋಡಂಬಿನ ಹಾಕಿದ್ದೀನಿ. ನಾನು ಹೈ ಫ್ಲೇಮಲ್ಲೇ ಇದನ್ನು ಬೇಯಿಸ್ಕೊತೀನಿ, ಬೇಗ ಆಗುತ್ತೆ. ಅಂದರೆ ಈರುಳ್ಳಿ ಫುಲ್ ಕೆಂಪಾಗಬೇಕು, ಆವಾಗ ನಿಮಗೆ ಬಿರಿಯಾನಿ ಚೆನ್ನಾಗಾಗುತ್ತೆ. ಚಿನ್ನಿ ಸ್ವಲ್ಪ ಈರುಳ್ಳಿನ ಜಾಸ್ತಿ ಹೆಚ್ಚಿದ್ಲು, ನಾನು ಇಷ್ಟು ಹಾಕೋದಿಲ್ಲ ಟೊಮೆಟೊ ಬಿರಿಯಾನಿಗೆ. ಅದೇ ಇದು ದಮ್ ಬಿರಿಯಾನಿಗೆ ಮಾತ್ರ ನಾನು ಸ್ವಲ್ಪ ಈರುಳ್ಳಿನ ಜಾಸ್ತಿ ಫ್ರೈಡ್ ಆನಿಯನ್ ಮಾಡಿಕೊಂಡು ಹಾಕ್ತೀನಿ. ಫ್ರೈಡ್ ಆನಿಯನ್ ಸಿಗುತ್ತಂತೆ, ನಂಗೆ ತುಂಬ ಹೇಳ್ತಿರ್ತಾರೆ ಮಾಡಿ ಕೂಡ ಇಟ್ಕೊಳ್ಳಿ ಅಂತ. ಮಕ್ಕಳು ಈಗ ಇರೋದಿಲ್ಲಲ್ಲ, ಹಾಗಾಗಿ ನಾನು ಬಿರಿಯಾನಿ ಮಾಡೋದು ತುಂಬ ಕಮ್ಮಿ, ಪಲಾವ್ನೇ ಮಾಡ್ಕೊಂಡ್ಬಿಡ್ತೀವಿ ನಾನು ಇವರು. ಮಧ್ಯಾಹ್ನ ಎಲ್ಲಾದರೂ ಅನ್ನ ಸಾರು ಮಾಡೋ ಹಾಗೆ ಆಗಿಲ್ಲ ಅಂದರೆ ಅದನ್ನೇ ಮಾಡ್ಕೊಂಡು ಬಿಡ್ತೀವಿ. ಬಿರಿಯಾನಿ ಮಾಡೋದು ತುಂಬ ಕಮ್ಮಿ. ಚಿನ್ನಿ ಫ್ರೆಂಡ್ಸ್ ಎಲ್ಲ ನಾನ್ ವೆಜ್ ತಿನ್ನೋರು ಇದ್ದಾರಲ್ಲ, ಅವರು ಚಿನ್ನಿಯವರಿಗೆ ತಮಾಷೆ ಮಾಡ್ತಿರ್ತಾರಂತೆ ವೆಜ್ ತಿನ್ನೋರಿಗೆ, ಬಿರಿಯಾನಿ ಅಲ್ಲ ಅದು ಪಲಾವ್ ಅಂತ ಹೇಳಿ ಅಂತ ಹೇಳ್ತಿರ್ತಾರಂತೆ ಚಿನ್ನಿ. ಅದೇ ನಾನು ಬಿರಿಯಾನಿ ಮಾಡಬೇಕಿದ್ರೆ ಹೇಳ್ತಾ ಇದ್ಲು. ಹಾಗೆ ಇವತ್ತು ಒಂದು ದೊಡ್ಡ ಅನಾಹುತ ಆಗ್ತಾ ಇತ್ತು. ಏನಂದರೆ ಕುಕ್ಕರನ್ನು ನಾನು ಮುಚ್ಚಳ ಮುಚ್ಚಿದ್ದೀನಿ, ಅದ್ರ ಸೈಡಿಂದ ಇದು ಯಾವ ಥರ ಸೌಂಡ್ ಬಂತಂದರೆ, ಈ ವ್ಯಾಕ್ಯೂಮ್ ಕ್ಲೀನರ್ ಹಾಕಿದಾಗ ಒಂಥರ ಸೌಂಡ್ ಬರುತ್ತಲ್ವ, ಆ ಥರ ಸೌಂಡ್ ಬಂತು. ನಾನು ಮೇಲ್ಗಡೆ ಟಾಯ್ಲೆಟ್ ತೊಳಿತಾ ಇದ್ದೀನಿ, ನಾನು ಆ ಸೌಂಡ್ ನೋಡಿ ಕೆಳಗಿಳಿದು ಬರ್ತಾ ಇದ್ದೀನಿ. ಚಿನ್ನಿ ಮಮ್ಮಿ ಮಮ್ಮಿ ಅಂತ ಕೂಗ್ತಾ ಇದ್ದಾಳೆ, ಕುಕ್ಕರು ಹಿಂಗೆ ಸೌಂಡ್ ಆಗ್ತಾಯಿದೆ ಅಂತ ಹೇಳಿದ್ಲು. ಆಮೇಲೆ ನಾ ಹೋಗಿ ಆಫ್ ಮಾಡಿದೆ. ನನಗೆ ಕುಕ್ಕರ್ ಅಂದ ತಕ್ಷಣ ಒಂದೇನೆಂದರೆ ಅದೆಲ್ಲರೂ ಡಮ್ ಅಂದರೆ ಅದು ಎಲ್ಲಿ ಹೋಗಿ ಇದನ್ನು ಚಿಮ್ನಿನ ಒಡೆದು ಬಿಡುತ್ತೋ ಅಂತ ನನಗೆ ಹೆದರಿಕೆ. ಚಿನ್ನಿ ದೂರ ನಿಂತ್ಕೊಂಡಿದ್ದಾಳೆ, TV ಹತ್ರ ನಿಂತ್ಕೊಂಡು ಕೂಗ್ತಾ ಇದ್ದಾಳೆ ಮಮ್ಮಿ ಮಮ್ಮಿ ಅಂತ. ನನಗೆ ಇವಳು ಯಾಕೆ ವ್ಯಾಕ್ಯೂಮ್ನ ಆನ್ ಮಾಡಿದ್ದಾಳೆ ಅಂತ ಒಂಥರ ವಿಚಿತ್ರವಾಗಿರೋ ಸೌಂಡ್ ಬಂತು. ಯಾವತ್ತೂ ಹಂಗಾಗಿರಲಿಲ್ಲ. ಇದೇ ಫಸ್ಟ್ ಟೈಮ್ ಈ ಮನೆಗೆ ಬಂದ ಮೇಲೆ. ನಾವು ಹೊಸನಗರದಲ್ಲಿರ್ತಾ 2 ಸಲ ಹಂಗಾಗಿತ್ತು. ಅದು 2 ಸಲ ಆದಾಗ ಕುಕ್ಕರ್ ಮುಚ್ಚಳ ಪೂರ್ತಿ ಓಪನ್ ಆಗಿ ಹೇಳೋ ಹಾಗಿಲ್ಲ ಅದು. ನಾನು ಶ್ರೇಯು ಬಗಲಲ್ಲಿ ಎತ್ಕೊಂಡು ನಿಂತಿದ್ದೀನಿ. 2 ಸಲ ಒಂದೇ ಕುಕ್ಕರಲ್ಲಿ ಆ ಥರ ಆಗಿತ್ತು. ಆಮೇಲೆ ಆ ಕುಕ್ಕರ್ನ ಎಸ್ದ್ಬಿಟ್ವಿ ನಾವು.
ಈ ಮನೆಗೆ ಬಂದಮೇಲೆ ಇದೇ ಫಸ್ಟ್ ಟೈಮ್ ಆಗಿದ್ದು. ಆ ಸೌಂಡ್ ಕೇಳಿದ್ರೆ ಎಷ್ಟು ಹೆದರ್ತಿದ್ರೋ ಏನೋ ಗೊತ್ತಿಲ್ಲ, ನಂಗೆ ಏನು ಆಗ್ತಾಯಿದೆ ಮನೇಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆಮೇಲೆ ಆಫ್ ಮಾಡಿದ್ಮೇಲೆ ಅದೇನೂ ಆಗಲಿಲ್ಲ, ಅಂದರೆ ಅದೇನು ಡಮ್ ಅಂತ ಅಂತಿರಲಿಲ್ಲ. ಅದೇನಾಗಿದೆ ಅಂದರೆ ಒಳಗಡೆ ವಾಷರ್ ಇದೆಯಲ್ಲ, ಅದೊಂದು ಸ್ವಲ್ಪ ಬೆಂಡಾದಂಗೆ ಆಗಿಬಿಟ್ಟಿತ್ತು. ಅದು ಎಂತಕ್ಕೆ ಹಂಗಾಯ್ತೋ ಗೊತ್ತಿಲ್ಲ, ಹಾಗಾಗಿತ್ತು ಅಷ್ಟೇ, ಏನೂ ಆಗಲಿಲ್ಲ ಕೊನೆಗೆ. ಆಮೇಲೆ ನಾನು ಮತ್ತೆ ಅದನ್ನು ಕುಕ್ಕರ್ನ ಒಲೆ ಮೇಲೆ ಇಡೋಕ್ಕೆ ಹೋಗಲೇ ಇಲ್ಲ. ಈ ದಮ್ಮೆಲ್ಲ ಕಟ್ತೀವಲ್ವ ಬಿರಿಯಾನಿ, ಆ ಥರ ಒಂದು ತವಾದ ಮೇಲೆ ಕುಕ್ಕರನ್ನು ಇಟ್ಟು ಬೇಯಿಸಿದೆ. ಅಂದರೆ ಬೇಯೋದಕ್ಕೆ ಇಟ್ಟೆ. ಇವತ್ತು ಬಿರಿಯಾನಿ ರೆಸಿಪಿ ತುಂಬ ಸಲ ಶೇರ್ ಮಾಡಿದ್ದೀನಲ್ಲ, ಹಾಗಾಗಿ ಇವತ್ತು ರೆಸಿಪಿ ಏನೂ <laughs> ಶೇರ್ ಮಾಡಲಿಲ್ಲ. ಅಕ್ಕಿ ಕೂಡ ಅಷ್ಟೇ 2.25 ಕಪ್ಪಷ್ಟಿತ್ತು, ಅಷ್ಟು ಅಕ್ಕಿನೂ ಹಾಕಿದೆ ನಾನು. ಯಾಕಂದರೆ ಅವರು ಸಂಜೆ ಕೂಡ ಇದನ್ನು ತಿನ್ನೋಕ್ಕೆ ಇಷ್ಟಪಡ್ತಾರೆ, ಹಾಗಾಗಿ. ಮತ್ತು ಅವತ್ತು ಒಂದಿನ ಮಾಡಿದಾಗ ಸ್ವಲ್ಪ ನೀರಾಗಿಬಿಟ್ಟಿತ್ತು, ಅಂದರೆ ಗಂಜಿ ಗಂಜಿ ಥರ ಆಗಿಬಿಟ್ಟಿತ್ತು. ಹಾಗಾಗಿ ಇವತ್ತು ನೀರನ್ನು ತುಂಬಾ ಕಮ್ಮಿ ಹಾಕಿ ಮಾಡಿದ್ದೆ. ತುಂಬ ಉದುರುದ್ರಾಗಿ ಚೆನ್ನಾಗಿ ಬಂದಿತ್ತು. ನಾನು ಕುಕ್ಕರ್ ಹಂಗಾಗಿದ್ದು ನೋಡಿ, ಅಯ್ಯೋ ಇವತ್ತು ಬಿರಿಯಾನಿ ಚೆನ್ನಾಗಾಗಲ್ವೇನೋ ಅಂತ ಅಂದ್ಕೊಂಡಿದ್ದೆ. ಆದರೆ ಏನೂ ಆಗಿಲ್ಲ ನೋಡಿ. ಈ ಸೈಡಿಗೆಲ್ಲ ಒಳಗಡೆ ಇರೋ ಗ್ಯಾಸ್ ಫುಲ್ಲು ಲೀಕಾಗಿ ಒಂಥರ ಸೌಂಡ್ ಆಗಿದ್ದು. ಅದಕ್ಕೆ ಸಾವಾಸ ಬೇಡ ಅಂತ ಹೇಳಿ ನಾನು ಈ ಥರ ಹಳೆ ಹಂಚಿತ್ತಲ್ವ ಅದ್ರ ಮೇಲೆ ಇಟ್ಟು ಇಟ್ಟು ಹೋಗಿದ್ದೆ. ಒಂದು 5 ನಿಮಿಷ ಜಾಸ್ತಿ ಫ್ಲೇಮಲ್ಲಿ ಇಟ್ಟಿದ್ದೆ. ಆಮೇಲೆ ಲೋ ಫ್ಲೇಮ್ಗೆ ಇಟ್ಟು ಚಿನ್ನಿಗೆ ಆಫ್ ಮಾಡು ಅಂತ ಹೇಳಿದ್ದೆ. ಅವಳು ಮಾಡಿದ್ಲು ಕೂಡ. ನೋಡಿ ಎಷ್ಟು ಚೆನ್ನಾಗಾಗಿದೆ ಬಿರಿಯಾನಿ. ನಾನು ಹೆದರು ಬಿಟ್ಟೆ ಇವತ್ತು ಬಿರಿಯಾನಿ ಯಾಕೋ ಎಡವಟ್ಟಾಗುತ್ತೇನೋ ಅಂತೇಳಿ, ಆದರೆ ಎಡವಟ್ಟಾಗಿರಲಿಲ್ಲ, ತುಂಬಾ ಚೆನ್ನಾಗಿ ಆಗಿತ್ತು. ನಾನು ಸ್ನಾನ ಮಾಡಿಕೊಂಡು ಬಂದು ನೋಡ್ತಾ ಇದ್ದೆ. ಹಾಗೆ ಅಕ್ಕ ತಮ್ಮ ಇಬ್ಬರದು ಒಂದು ಜಗಳ ಕೂಡ ಆಗಿತ್ತು ಮೊಸರು ತರಕ್ಕೆ ಹೋಗೋ ವಿಷಯದಲ್ಲಿ. ನಮ್ಮನೆಯವರು ಬರೋದು ಲೇಟಾಗುತ್ತೆ ಅಂತ ಹೇಳಿದ್ರು, ತೋಟದಲ್ಲಿ ಕೆಲಸ ಮಾಡ್ತಾಯಿದ್ರಂತೆ. ನಾನು ಬರೋದು 3 ಗಂಟೆ ಆಗುತ್ತೆ, ನೀವೆಲ್ಲ ಊಟ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ಮೊಸರು ತಗೊಬನ್ನಿ ಅಂತ ಹೇಳಿದ್ದೆ. ಅದಕ್ಕೇನೋ ಇಬ್ಬರು ಸೇರಿ ಜಗಳ ಮಾಡ್ಕೊಂಡಿದ್ರು. ನಾನು ಬಜ್ಜಿ ಮಾಡಲ್ಲ ಅಂತ ಹೇಳಿದ್ಲು ಚಿನ್ನಿ. ಆಮೇಲೆ ನಾನೇ ಮಾಡ್ತೀನಿ ಅಂತ ಹೆಚ್ಚೋದಕ್ಕೆ ಬಂದೆ. ಆಮೇಲೆ ಅವಳೇ ಹೆಚ್ಚಿದ್ಲು. ನಮ್ಮ ಶ್ರೇಯುಗೆ ನಮ್ಮ ಮನೆ ಮೊಸರುಕ್ಕಿಂತ ನಂದಿನಿ ಅವ್ರ ಮೊಸರು ಇಷ್ಟ. ಹಾಗಾಗಿ ಬಿರಿಯಾನಿ ಮಾಡಿದಾಗ ಅಥವಾ ದಿನ ಅವನಿಗೆ ಆ ಮೊಸರು ಪ್ಯಾಕೆಟ್ ಒಂದು ಬೇಕೇ ಬೇಕು. ಒಂದು ಮೊಸರು ಪ್ಯಾಕೆಟ್ ತಿಂತಾನೆ ಅದನ್ನು.
ಅವ್ರ ಹಾಸ್ಟೆಲಲ್ಲಿ ಕೂಡ ಅದೇ ಮೊಸರು ತರ್ತಾರಂತೆ, ತುಂಬ ಚೆನ್ನಾಗಿರುತ್ತೆ. ಅವನು ಅನ್ನ ಸಾರು ಏನಾದರೂ ಇಷ್ಟ ಆಗಿಲ್ಲ ಅಂದರೆ ಜಾಸ್ತಿ ಮೊಸರು ಹಾಕ್ಕೊಂಡು ಬರೀ ಮೊಸರು ಅನ್ನ ಊಟ ಮಾಡ್ತೀನಿ ಅಂತ ಹೇಳ್ತಾ ಇದ್ದ. ಬಿರಿಯಾನಿ ತುಂಬಾ ಚೆನ್ನಾಗಾಗಿತ್ತು. ನಿಮ್ಮನ್ನೆಲ್ಲ ತಿನ್ನೋಕೆ ಕರೆಯೋಣ ಅಂದರೆ ಬರೋಕ್ಕಂತೂ ನಿಮಗೂ ಆಗಲ್ಲಲ್ಲ, ಹಾಗಾಗಿ ಕರೆಯೋದಿಲ್ಲ. ಈ ವಿಡಿಯೋ ನೋಡಿದ್ರೆ ಒಂದು ಸಲ ಮಾಡಿಕೊಂಡು ತಿನ್ನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವ್ಲಾಗ್ಲಲ್ಲಿ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.